ಇಂದು ಹಡಪದ ಅಪ್ಪಣ್ಣನವರ ಜಯಂತಿ. ನೀನು ಎಂದಿಗೂ ಭೂತಕಾಲದ ಭಂದಿಯಾಗಬೇಡ, ಭವಿಷ್ಯದ ಶಿಲ್ಪಿ ಆಗುವಂತ. ಎಲ್ಲ ಶರಣರು ಕೂಡ ನೀನು ಶಿಲ್ಪಿ ಆಗು, ಬಂಧನದಿಂದ ದೂರವಿರು ಅಂದರು. ಅಂದರೆ ನಾವು ಈ ಸಂಸಾರದ ಜಂಜಡ, ಈ ಜಗತ್ತಿನಲ್ಲಾಗುವ ಎಲ್ಲ ವ್ಯವಹಾರ ಚಟುವಟಿಕೆಗಳಿಗೆ ಬಂಧನದಲ್ಲಿ ಬಿದ್ದಿದ್ದೇವೆ. ಆದರೆ ವಿಮುಕ್ತಿ ಆಗುವುದು ಎಂದು ಅದನ್ನು ಶರಣರು ಬಿಡಿ ಬಿಡಿಯಾಗಿ ತಿಳಿಸಿ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ಶತಮಾನವಾದರೂ ಕೂಡ ಇಂದು ಅವರ ವಚನದ ಭಾವ ನುಡಿ ಎಲ್ಲರ ಮನದಲ್ಲಿಯೂ ಆಗಿದೆ. ಹೀಗೆ ಬಂಧನದಲ್ಲಿ ಇರುವುದು ಬೇಡ, ನಮ್ಮನ್ನು ನಾವು ಅರಿತುಕೊಂಡು ನಮ್ಮನ್ನು ನಾವು ಸುಧಾರಿಸುವುದು
ಹಾಗೂ ಇನ್ನೊಬ್ಬರನ್ನು ಸಂತೈಸುವುದು ಶರಣರ ಕೆಲಸ ಇದೆ. ಮೊದಲು ಅವರು ಕಾಯಕಕ್ಕೆ ಬೆಲೆಯನ್ನು ಕೊಟ್ಟರು. ಯಾವುದೇ ಕಾಯಕವಾಗಲಿ, ಸಣ್ಣದಾಗಲಿ ದೊಡ್ಡದಾಗಲಿ, ಆ ಕಾಯಕದಲ್ಲಿ ಅರಿವು ತುಂಬಿರಬೇಕು. ಆ ಅರಿವಿನಿಂದ ನಾವು ಈ ಭವದಿಂದ ಅಭವ ಆಗಲು ಸಾಧ್ಯ. ಆದ್ದರಿಂದ ಭೂತಕಾಲದ ಬಂದಿ ಎಂದಿಗೂ ಆಗಬೇಡ. ಅಂದರೆ ಭೌತಿಕ ವಸ್ತುಗಳು ನೋಡಿದ ಕೂಡಲೇ ನಮಗೆ ಬಂಧನವನ್ನು ಈಡು ಮಾಡುತ್ತವೆ. ಆದರೆ ನಾವು ಅದರಲ್ಲಿ ಅರಿತು ಬೆರೆತು ನಮ್ಮನ್ನು ನಾವು ಕಂಡುಕೊಂಡರೆ ಆಗ ಈ ಭವಿಷ್ಯತ್ ಕಾಲದ ಶಿಲ್ಪಿ ಆಗಲು ಸಾಧ್ಯ. ಧನ್ಯವಾದಗಳು.